ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಯರಗಂಬಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಮಾದೇಶ ಸಿ ರವರು ಅವಿರೋಧವಾಗಿ ಆಯ್ಕೆಯಾದರು. ಅಧ್ಯಕ್ಷರ ಚುನಾವಣೆಗೆ ಶ್ರೀಮತಿ ಶೋಭಾ ಮಾದೇಶ್ ಒಬ್ಬರೇ ನಾಮಪತ್ರ ಸಲ್ಲಿಕೆ ಮಾಡಿದ್ದರಿಂದ ಚುನಾವಣಾಧಿಕಾರಿಯಾದ ಆರ್ ನಂಜುಂಡಯ್ಯರವರು ಶೋಭಾರವರನ್ನು ಅಧ್ಯಕ್ಷರಾಗಿ ಘೋಷಣೆ ಮಾಡಿದರು. ನೂತನ ಅಧ್ಯಕ್ಷರಾದ ಶೋಭಾ ಮಾದೇಶ್ ಸಿ ಮಾತನಾಡಿ, ನನ್ನ ಗೆಲುವಿಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಕಾರಣಕರ್ತರಾದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಯೋಗೇಶ್, ಸದಸ್ಯರಾದ ಮಹೇಶ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಸ್ತೂರಿ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರಾದ ಮಲ್ಲು, ಸಹಕಾರ ಸಂಘ ಅಧ್ಯಕ್ಷರಾದ ಸೋಮಣ್ಣ, ಮಹೇಶ್ ಹಾಗೂ ಸದಸ್ಯರುಗಳು ಮತ್ತು ಸಾರ್ವಜನಿಕರು ಹಾಜರಿದ್ದರು. ವರದಿ ಮನೋಜ್ ನಾಯಕ್, ಯಳಂದೂರು.
ನಮ್ಮ ಮಹೇಶ್ ಅವರು ಮತ್ತು ಎಲ್ಲ ಸೋಮಣ್ಣ ಅವರು ಮ- ಎಲ್ಲ ಹೇಳಿದ್ರು. ಆ ನಿಮ್ಮ ನನ್ನ ಅನುಪಸ್ಥಿತಿಯಲ್ಲಿ ಯೋಗೀಶ್ ಅವರು ಬರ್ತಾರೆ. ಅವರ ಒಂದು ನೇತೃತ್ವದಲ್ಲಿ ಮತ್ತು ಅವರ ಸಹಕಾರ ತಗೊಂಡು ತಾವೆಲ್ಲ ಇವತ್ತು ಚುನಾವಣೆಯನ್ನು ನಡೆಸಿ, ನಾನು ನಾಳೆ ಬರ್ತೀನಿ. ನಾಳೆ ಬಂದು ನಾನು ಆ, ಗ್ರಾಮದ ಅಭಿವೃದ್ಧಿಗೆ, ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಅವರ ಸಹಕಾರವನ್ನು ಕೊಡ್ತೇನೆ. ನಾಳೆ ಬಂದು ನಾನು ಅವ್ರಿಗೆ ವಿಶ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರ ಪರವಾಗಿ ನಾನು ಆ, ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೆ ಅವ್ರಿಗೆ ಗೌರವವನ್ನು ಸಲ್ಲಿಸಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಮಾತಾಡಿ.
ಪಂಚಾಯತಿ ಅಧ್ಯಕ್ಷರಾಗಿ ಆಯ್ಕೆಯಾದಕ್ಕೆ
ಪ- ನಮ್ಮನ್ನ ಪಂಚಾಯತಿ ಅಧ್ಯಕ್ಷರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮನ್ನ ಯರಗಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಯರಗಂಬಳ್ಳಿ
ಎಲ್ರಿಗೂ ತುಂಬ ಧನ್ಯವಾದಗಳು.
ಗೌರವಾನ್ವಿತ ಎಲ್ಲ ಸದಸ್ಯರುಗಳಿಗೂ.
ಮತ್ತು ಗೌರವಾನ್ವಿತ ಎಲ್ಲ ಆ, ಸದಸ್ಯರುಗಳು ಮತ್ತು ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿಗೆಲ್ರಿಗೂ ತುಂಬ ಧನ್ಯವಾದಗಳು. ಮತ್ತು ನಾವು ಇಲ್ಲಿ ಇಲ್ಲಿ ನಾವು ಅಧ್ಯಕ್ಷರಾಗಿರೋ ಅಷ್ಟು ದಿನಗಳು ಇರುವಂಥ ಟೈಮ್ನಲ್ಲಿ ನಾವು ಆಗ ಮೂಲಭೂತ ಸೌಕರ್ಯಗಳು ಪಂಚಾಯತಿಗೆ ಏನೇನು ಇದೆ, ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಇದೆ ಎಲ್ಲಾನು ಆ, ಎಲ್ಲ ಸದಸ್ಯರುಗಳ ಸಹಕಾರದಿಂದ ನಾವು ನೆರವೇರಿಸ್ ನಡೆಸ್ಕೊಡ್ತಾ ಇದ್ದೀವಿ, ಕೇಳ್ಕೊಳ್ತಾ ಇದ್ದೀವಿ.
ಹೇಳಿ ಸರ್, ಹೇಳಿ ಸರ್.
ಇವತ್ತು ನಮ್ಮ ಯರಗಂಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಶ್ರೀಮತಿ ಶೋಭಾ ಮಾದೇಶ್ವರವರು ಎಲ್ಲರೂ ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಒಬ್ಬರನ್ನ ಹೊರತುಪಡಿಸಿ ಹದಿಮೂರು ಜನ ಕೂಡ ಅವ್ರಿಗೆ ತುಂಬಾ ಸಹಕಾರ ಸಲಹೆಗಳನ್ನ ಕೊಟ್ಟು ಪಂಚಾಯತಿ ಅಭಿವೃದ್ಧಿ ಏನು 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 ಕುಂದುಕೊರತೆಗಳಾಗಿದೆ, ಅದು ಎನ್ ಆರ್ ಕೆಲಸ ಆಗಿರ್ಬೋದು ಅಥವಾ ಡ್ರೈನೇಜ್ ಆಗಿರ್ಬೋದು, ಅದು ಊರಿನ ಅಭಿವೃದ್ಧಿಗೆ ಎಲ್ಲ ಕೆಲಸ ಕೂಡ ತುಂಬಾ ಸ್ಪಂದಿಸ್ತೀನಿ. ನನ್ನ ಇರೋ ಏನು ಅವಧಿ ಎಂಟು ಅದು ಎಂಟು ಹತ್ತು ತಿಂಗಳು ಅವಧಿ ಇದೆ, ಅವಧಿಯಲ್ಲಿ ಪೂರೈಸ್ತೀನಿ ಅಂತ ಹೇಳಿದರೆ, ಈ ಒಂದು ಅಧ್ಯಕ್ಷರಿಗೆ ನಮ್ಮ ಶಾಸಕರಾದ ಶ್ರೀ ಕೃಷ್ಣಮೂರ್ತಿ ಅವ್ರು ಬರ್ಬೇಕಾಯ್ತು. ಅವರು ಕಾಲ ಕಾ- ಕಾಲ ಸಮಯದಿಂದ ನಾನು ನಾಳೆ ನಾನು ಬಂದು ನಿಮ್ಗೆ ಭೇಟಿ ಆಗ್ತಿದ್ದೀನಿ. ನಿಮ್ಮ ಪಂಚಾಯತಿಗೆ ನನ್ನಿಂದ ಅನುದಾನ ಮತ್ತು ಸಹಕಾರ ಸಂಪೂರ್ಣವಾಗಿರುತ್ತೆ ಅಂತ ನಮ್ಮ ಎಮ್ ಎಲ್ ಎ ಸಾಹೇಬರು ಹೇಳಿದ್ದಾರೆ. ಜೊತೆ ನಮ್ಮ ನಾಯಕರಾದಂಥ ನಮ್ಮ ಯೋಗೇಶ್ ಅವರು ಕೂಡ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಅವರು ಕೂಡ ನಮ್ಮ ಸಲಹೆ ಸೂಚನೆಗಳನ್ನ ಕೊಟ್ಟು ನಿಮಗೆ ನಾವು ಬೆಂಗ ಬೆಂಗಾವಲಾಗಿರ್ತೀನಿ, ನಿಮ್ಮ ಕೆಲಸ ಕೆಲ ಕಾರ್ಯಗಳಿಗೆ ನಿಮಗೆ ಸೂಕ್ತವಾಗಿ ನಿಮಗೆ ಸಲಹೆಗಳು ಕೊಡ್ತಾ ನಿಮ್ಮ ಕೆಲಸ ಮಾಡೋಕ್ಕೆ ನಿಮ್ಗೆ ಅನುಕೂಲ ಮಾಡಿಕೊಡ್ತೀನಿ ಅಂತ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ. ಜೊತೆ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ಸಾರ್ವಜನಿಕರು ಎಲ್ಲರೂ ಕೂಡ ನಮ್ಮ ಒಂದು ಅಧ್ಯಕ್ಷರ ಆಯ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಎಲ್ಲರೂ ಕೂಡ ಊರಿನ ಎಲ್ಲ ಗ್ರಾಮದ ಜನ್ಮ ಯಜಮಾನಗಳಿಗೂ ಸಂಘ ಸಂಸ್ಥೆಗಳಿಗೂ ಕೂಡ ಕೃತಜ್ಞತೆ ಸಲ್ಲಿಸ್ತಾ ನಮ್ಮ ಅಧ್ಯಕ್ಷರಿಗೆ ಒಂದು ಮತ್ತೊಂದು ಸರಿ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸರ್.